ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಭಾರತ್ ಮಾತಾ ಕೇ ಜೈ, ಭಾರತ್ ಮಾತಾ ಕೇ ಜೈ, ಭಾರತ್ ಮಾತಾ ಕೇ ಜೈ.
ರಾಮಾಯಣದಲ್ಲಿ ಸೀತೆಯನ್ನು ಮದುವೆ ಆಗಬೇಕು ಅಂತೇಳಿ, ಸೀತೆ ಮದುವೆ ಆಗಬೇಕು ಅಂತೇಳಿ ಮಿಥಿಲಾ ನಗರದಲ್ಲಿ ಅವರು ಮುಂದೆ ಒಂದು ಪರಶುರಾಮ ಬಿಲ್ಲನ್ನು ಇಟ್ಕೊಂಡಿದ್ದಾನೆ. ಇದನ್ನು ಯಾರು ಎತ್ತಿ ಬಿಡ್ತಾನೋ ಅವ ಮದುವೆ ಆಗಬೇಕು ಅಂತ ಪರಶುರಾಮ. ಪರಶುರಾಮ ಅಂತ ದೇವರ ಅವತಾರ ಮೊದಲು, ರಾಮನ ಮೊದಲು. ಇಲ್ಲಿ ರಾವಣ ಬಂದು ಅದನ್ನು ಎತ್ತಲಿಕ್ಕೆ ತೋರ್ತಾನೆ. ಬಾಕಿಯವರು ಬಂದು ಟ್ರೈ ಮಾಡ್ತಾರೆ, ಅದರಿಂದ ಆಗುದಿಲ್ಲ. ರಾಮ ಬರ್ತಾನೆ, ಮೇಲೆ ಲಗಲಗ ಎತ್ತಿ ಎತ್ತಿ ಆ ಬಿಲ್ಲನ್ನು ತುಂಡು ಮಾಡಿ ಹಾಕ್ತಾನೆ. ಆಗ ಯಾರು ಇರುವ ಪರಶುರಾಮ ಸಿಟ್ಟಿನಲ್ಲಿ ಬಂದು, ನನ್ನ ಬಿಲ್ಲನ್ನು ತುಂಡು ಮಾಡಲಿಕ್ಕೆ ನೀನು ಯಾರು, ಯಾಕೆ ನೋಡು, ಸ್ತ್ರೀಯರಿಗೆ ಅವರು ಈ ರೀತಿ ಹೀನ ಸ್ಥಿತಿಗೆ ತಂದವರು ನಾವು. ಒಂದು ಬಿಲ್ ಎತ್ತಿದರೆ ಯಾರು ಮದುವೆ ಆಗಬೇಕು ಅಂತ ಹೇಳಿ ಮಾಡಿ ಇದ್ದಾರಲ್ಲ ಸ್ತ್ರೀಯರು, ಅವರಿಗೆ ಯಾವ ಸ್ಟೇಟಸ್ಸು ಇಲ್ವೋ. ಅದಕ್ಕೋಸ್ಕರ ಇನ್ನು ಮುಂದೆ ಇಂಥ ಕೆಲಸ ಯಾರು ಮಾಡಬಾರ್ದು ಅಂತ ಹೇಳಿ ನಿನ್ನ ಬಿಲ್ಲನ್ನು ಕಿತ್ತು ತುಂಡು ಮಾಡಿ ಹಾಕಿದೆ. ಇನ್ನು ಮುಂದೆ ಇಂಥ ಕೆಲಸ ಮಾಡಬೇಡ, ಸ್ತ್ರೀಯರು ಸ್ವತಂತ್ರರು ಇಲ್ಲಿಂದ ಅಂತ ಅಲ್ಲಿಂದ ಶುರು ಮಾಡಿದರು. ಆದ್ದರಿಂದ ಸೀತೆ ಕಡೆಗೇನಾಯಿತು, ಕಡೆಯವರೆಗೂ ಅದು ಹಾಗೆ ಆಗಿ ತುಂಬ ಅಂದರೆ ಇನ್ನೂ ಎರಡು ಎರಡು ಮಕ್ಕಳಾಗಿ ಅವಳನ್ನು ಕಾಡಿಗೆ ಕಳಿಸಿ ಅದಕ್ಕೂ ಅವಳು ತಯಾರಿದ್ದರು ಹೋಗಿ ನನ್ನ ಇದು ಅಗ್ನಿ ಪರೀಕ್ಷೆ ಎಲ್ಲ ಆದ ಮೇಲೆ ಇನ್ನೂ ಕೂಡ ಒಂದು ಸಣ್ಣದು ಯಾರೋ ಏನು ಹೇಳಿದ್ರು ಅಂತ ಕಾಡಿಗೆ ಕಳಿಸಿದ್ದು. ಇನ್ನು ನಾನು ನಿಮ್ಮ ಹತ್ರ ಬರೋದಿಲ್ಲ ಅಂತ ಡೈವೋರ್ಸ್ ಕೂಡ ಆಗಿದೆ. ಅಷ್ಟರವರೆಗೆ ಸ್ತ್ರೀಗೆ ಶಕ್ತಿ ಕೊಟ್ಟಿದ್ದಾರೆ. ಇನ್ನು ಅಲ್ಲಿ ದ್ವಾಪರಾಯುಗದಲ್ಲಿ ದ್ರೌಪದಿಗೆ ಸೀರೆ ಗೀರೆ ಎಳೆದು ಎಲ್ಲ ಪಬ್ಲಿಕ್ನಲ್ಲಿ ಮಾಡಿ ಇಡೀ ಕುಲವನ್ನೇ ನಾಶ ಮಾಡಿ ಹಾಕಿದ ಕೃಷ್ಣ. ಸ್ತ್ರೀಯರಿಗೆ ಅನ್ಯಾಯ ಮಾಡಿದರೆ ಇವನು ಆದ್ದರಿಂದ ಎಳೆದು ರಾಮಾಯಣ ಮತ್ತು ಮಹಾಭಾರತ ಹಿಂದೂಗಳ ಧರ್ಮಕ್ಕೆ ಸ್ತ್ರೀಯರಿಗೆ ಸ್ವಾತಂತ್ರ್ಯ ಕೊಡಲಿಕ್ಕೆ ಮೂಲ ಕಾರಣ.
ಯಾರು ರೇಡಿಯೋ ಹೇಳಿದ್ದು? ಮೈಕ್ ತರಿಸ್ಬೇಕಾಯ್ತಲ್ಲ.
ಅದು ಇಡೀ ಓದಿದರೆ ನಿಮಗೆ ಗೊತ್ತಾಗ್ತದೆ. ಅದನ್ನು ತಿಳಿಸಿ ಬಿಡುವಂತ ಬರೇ ಜೈರಾಮ ರಾಜಕೀಯ ಮಾತ್ರ ಅಲ್ಲ, ಕೆಟ್ಟವರನ್ನು ತೆಗೆದಿದ್ದಾರೆ ಅದು. ಈ ಸಮಾಜದಲ್ಲಿ ಇದ್ದ ದುರವಸ್ಥೆಗಳನ್ನೆಲ್ಲ ದೂರ ಮಾಡಿದರು ಅಷ್ಟೇ.
ಜೈ
ಹೇಳಿ ಸರ್, ರಾಮನವಮಿ ಆಚರಿಸ್ತಾ ಇದ್ದಾರೆ, ಇವತ್ತಿನ ವಿಶೇಷ ಏನು ಅಂತ?
ಸೊ ಇಮ್ಮಡಿ ಪುಲಕೇಶಿ ಕನ್ನಡ ಗೆಳೆಯರ ಬಳಗದ ಒಂದು ಆಶ್ರಯದಲ್ಲಿ ಸನ್ಮಾನ್ಯ ನಮ್ಮ ಕರ್ನಾಟಕ ಉಚ್ಚ ನ್ಯಾಯಾಲಯದ ಖ್ಯಾತಿ ಮುಖ್ಯ ವಕೀಲರಾದಂಥ ಸನ್ಮಾನ್ಯ ಶ್ರೀ AG Hola ಸಾಹೇಬ್ರವರ ಒಂದು ನಾಯಕತ್ವದಲ್ಲಿ ಹಾಗೂ ಸಂಘದ ಮುಖ್ಯರಾದಂಥ ಶ್ರೀ ಗೋಪಾಲ್ ಅವರು, ಅನಿಲ್ ಅವರು, ಕುಮಾರ್, ಬೇಕ್ರಿ ಕುಮಾರ್ ಅವರು, ಬೈಲಪ್ಪನವರು, ಇನ್ನು ಹಲವಾರು ಕುಬೇರ್ ಅವರು, ಹಲವಾರು ಯುವ ಮುಖಂಡರು ಒಂದು ಸಮ್ಮುಖದಲ್ಲಿ ಇವತ್ತೇನು ನಮ್ಮ ಮುಖ್ಯವಾಗಿ ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟಿರೋದು ದ್ವಾರಕನಾಥಣ್ಣವರು, ನಮ್ಮ medical store, Tirumala medical store Dwarakanath ಅವರು, ಅವರ ಒಂದು ಆಶೀರ್ವಾದದಿಂದ ಹಾಗೂ ನಾರಾಯಣ ಸ್ವಾಮಿ ಹಿರಿಯರು ಅವರ ಒಂದು ಆಶೀರ್ವಾದದಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಶ್ರೀರಾಮನವಮಿಯನ್ನು ಬಹಳ ಅದ್ದೂರಿಯಿಂದ ಮಾಡಲು ತೀರ್ಮಾನಿಸಿದ್ದು, ಇವತ್ತು ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿರುವಂಥ ಸನ್ಮಾನ್ಯ ಶ್ರೀ AJ Hola ಸಾಹೇಬರು ಮತ್ತೆ ನಮ್ಮ ದ್ವಾರಕನಾಥ್ ಸಾಹೇಬರಿಗೆ ನಾವು ಅವ್ರಿಗೆ ನಮಸ್ಕಾರ ಹೇಳುತ್ತಾ, ವಂದನೆ ಹೇಳುತ್ತಾ, ಇವತ್ತು ಈ ಕಾರ್ಯಕ್ರಮ ಬಹಳ ಚೆನ್ನಾಗಿ ನಡೆದಿದೆ. ಇದೇ ದಿನ ವಿಶೇಷವಾಗಿ ನಮ್ಮ ಭಾರತ ಮಾತೆಯ ಒಂದು ಶೋಭಾಯಾತ್ರೆಯನ್ನ ಏನಿವತ್ತು ವಿಶ್ವ ಹಿಂದೂ ಪರಿಷತ್ ಅವರು ಹಮ್ಮಿಕೊಂಡಿದ್ದಾರೆ. ಆ ಒಂದು ವಿಶ್ವ ಹಿಂದೂ ಪರಿಷತ್ ಅವರ ಒಂದು ಕಾರ್ಯಕ್ರಮಕ್ಕೆ ಇಮ್ಮಡಿ ಪುಲಕೇಶಿ ಕನ್ನಡ ಗೆಳೆಯರ ಬಳಗದ ಎಲ್ಲ ಸಂಪೂರ್ಣ ಸಹಕಾರ ನೀಡುತ್ತಾ ಕಾರ್ಯಕ್ರಮ ಯಶಸ್ಸಿಗೆ ನಾವೆಲ್ಲರೂ ದುಡಿಯುತ್ತೇವೆ. ದೇಶ ಮೊದಲು, ದೇಶ ದೊಡ್ಡದು, ದೇಶದಿಂದ ಯಾರು ವ್ಯಕ್ತಿ ಇಲ್ಲ ಅನ್ನೋ ಒಂದು ಪದದಿಂದ ಇವತ್ತು ದೇಶಕ್ಕಾಗಿ ನಾವು ಹೋರಾಟ ಅನ್ನೋ ಒಂದು ಸ್ಲೋಗನ್ನಿಂದ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಸ್ನೇಹಿತರಿಗೆ, ನಾವು ಇಮ್ಮಡಿ ಪುಲಕೇಶಿ ಕನ್ನಡ ಗೆಳೆಯರ ಬಳಗದ ಅಧ್ಯಕ್ಷರಾದ ಗೋಪಾಲ್ ಮಾತಾಡ್ತಾ ಇದ್ದೀವಿ. ನಾವು 16 ವರ್ಷಗಳಿಂದ ಸತತವಾಗಿ ನಮ್ಮ ಸಂಘದ ವತಿಯಿಂದ ರಾಮನವಮಿಯನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿ ಅನೇಕ ಸಮಾಜಮುಖಿ ಕನ್ನಡ ರಾಜ್ಯೋತ್ಸವ, ಅಂಬೇಡ್ಕರ್ ಜಯಂತಿ, ಗಾಂಧಿ ಜಯಂತಿ, ಕೆಂಪೇಗೌಡ ಜಯಂತಿ, ಈ ಥರ ಎಲ್ಲ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಆದ್ದರಿಂದ ಈ ದಿನ ಈ ಅಶೋಕ್ ನಗರದಿಂದ ಭೂಪಂದರ್ವರೆಗೂ ಶೋಭಾಯಾತ್ರೆ ಇರೋದ್ರಿಂದ ನಾವು ಅವ್ರ ಜೊತೆ ಸೇರಿಕೊಂಡು ನಮ್ಮ ಕೈಲಾದ ಒಂದು ಅಳಿಲ್ ಸೇವೆಯನ್ನು, ರಾಮನ ಸೇವೆ ಮಾಡೋಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಅದರಿಂದ ಅವ್ರ ಜೊತೆ ಸೇರಿಕೊಂಡು ನಾವು ಈ ದಿನ ರಾಮನವಮಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಆದ್ದರಿಂದ ಜನಕ್ಕೆ ಮಳೆ ಬೆಳೆ ಚೆನ್ನಾಗಾಗಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಶುಭ ಕೋರುತ್ತೆ.
ಪಾನಕ, ಪನ್ನೀರ್ ಎಲ್ಲ ವಿತರಣೆ ಮಾಡಿ.
ಪಾನಕ, ಪನ್ಯಾರ, ಪ್ರಸಾದ ಎಲ್ಲ ಹಂಚ್ತಾ ಇದ್ದೀವಿ. ಎಲ್ಲರಿಗೂ ಶುಭವಾಗಲಿ ಅಂತ ಶುಭ ಕೋರ್ತೀನಿ.
ರಾಮನವಮಿ ಮಾಡ್ತಾ ಇದ್ದಾರೆ, ಹೇಳಿ.
ಎಲ್ಲರಿಗೂ ಒಳ್ಳೆಯದಾಗಲಿ, ಮಳೆ ಬೆಳೆ ಚೆನ್ನಾಗಾಗಿ ಜನ ಸಮೃದ್ಧಿಯಾಗಿ.
ಪಟೇಲ್ ಎಲ್ಲ ಪಟೇಲ.
ಜೈ ಶ್ರೀರಾಮ್.
ಪಟೇಲ್ ಮಾತಾ ಕಿ ಜೈ! ಬೋಲೋ ಭಾರತ್ ಮಾತಾ ಕಿ ಜೈ! ಬೋಲೋ ಭಾರತ್ ಮಾತಾ ಕಿ ಜೈ! ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ, ಏನೇ ಬರಲಿ ಏನೇ ಬರಲಿ ಏನೇ ಬರಲಿ ಏನೇ ಬರಲಿ
ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ನಾವೆಲ್ಲ ಒಂದು. ಒಗ್ಗಟ್ಟಿರಲಿ, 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 ಒಗ್ಗಟ್ಟಿರಲಿ.
ಮಾಡಿ ಕೂಲ್ ಮಾಡಿ ನಮ್ಮ ಹತ್ರ.
ಓಸಿ ಯಾರು ದ್ವಾರಕಣ್ಣ, ಸ್ವಲ್ಪ ಸ್ಯಾಂಪಲ್ ಸ್ಯಾಂಪಲ್ ಅಲ್ಲಿ ಬನ್ನಿ ಬನ್ನಿ ಬನ್ನಿ. ಬಾರ ಬಾಮ, ಬಾ ಪುಟಿ ಪುಟಿ ಬಾ. ಬನ್ನಿ ಬನ್ನಿ ಇಲ್ಲಿ ಬನ್ನಿ ಬನ್ನಿ, ಇಬ್ರು ಬನ್ನಿ. ಯೂಟ್ಯೂಬ್.